ಉದ್ಯೋಗನ ತ್ಯಜಿಸಿ ಅಂತ ಅಲ್ಲ, ನೀವು ನಿಮ್ಮ ಬದುಕನ್ನು ರೂಪಿಸಿಕೊಳ್ಳುವುದರ ಜೊತೆಗೆ ಸಮಾಜಕ್ಕೂ ಕೂಡ ನಿಮ್ಮಿಂದ ಒಂದು ಸಣ್ಣ ಕೊಡುಗೆ ಆದರೆ, ಇಂಥ ಒಂದು ನೀವು ಯೋಜನೆಯನ್ನು ಫಲಾನುಭವಿಗಳಾದಾಗ ಅದಕ್ಕೊಂದು ಬೇರೆನೇ ಮೆರುಗು ಇರ್ತದೆ. ಯಾವಾಗಲೂ ಹಂಗೆ ಅಲ್ಲ, ಈಗ ನಾವು ಒಬ್ರು ಕೊಟ್ಟಿದ್ದು ಇನ್ನೊಬ್ಬರಿಗೆ ಅಂತ ಪಾಸ್ ಆದಾಗನೇ ಜ್ಞಾನ ಆದ್ರೂ ಕೂಡ ಅಷ್ಟೇ, ಒಬ್ಬರಿಂದ ಒಬ್ರಿಗದು ವರ್ಗಾವಣೆ ಆದ್ರೆ ಅದಕ್ಕೆ ಮೌಲ್ಯ ಬೆಲೆ. ಅದ ನಾವೇ ಇಟ್ಕೊಂಡಾಗ ಅದಕ್ಕೆ ಏನು ಇರೋದಿಲ್ಲ, ಕೂಪಮಂಡೂಕ ಅಂತ ಹೇಳ್ತಾರೆ. ಹಂಗಾಗ್ಬಾರ್ದು. ಅದೇ ರೀತಿ ಈಗೇನು ಟ್ರಸ್ಟ್ ಅವರು, ಧರ್ಮಸ್ಥಳ ಸಂಸ್ಥೆಯವರು ನಿಮಗೆ ಕೊಟ್ಟಿದ್ದಾರೆ ಒಂದು ಒಳ್ಳೆ ಸಂದೇಶ, ಒಳ್ಳೆ ಮಾದರಿ ಇದು. ಅದನ್ನ ಕೂಡ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವೊಂದು ಆ ಟ್ರಸ್ಟ್ನವ್ರದ ಏನೋ ಒಂದು ನಿರೀಕ್ಷೆ ಇರ್ತದೆ, ಆ ನಿರೀಕ್ಷೆಯನ್ನ ನಿಜ ಮಾಡ್ದಂಗಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು ಅತ್ಯಂತ ಜವಾಬ್ದಾರಿ ಇತ್ತು. ಅವ್ರು ಹೇಳಿದ್ರು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ. ಒಂದೊಂದು ರೂಪಾಯಿನೂ ಕೂಡ ಈಗ ಕೊಟ್ಟಿರೋದು ಸಮಾಜದ ಎಲ್ಲರದ್ದು ದುಡಿಮೆ ಇರುತ್ತೆ. ಅದು ಟ್ರಸ್ಟ್ ಒಂದು ಮುಖವಾಣಿ ಅಷ್ಟೇ. ಅದೇ ನೀವು ನೋಡಿದ್ರೆ ಧರ್ಮಸ್ಥಳಕ್ಕೆ ಒಂದಿನ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಲ್ಲ ಯಾವೆಲ್ಲ ರೀತಿಯ ಭಕ್ತಾದಿಗಳು ಅಲ್ಲಿ ಬಂದಿರ್ತಾರೆ ಅಂತ. ಅಲ್ಲಿ ಫ್ಲೈಟಲ್ಲಿ ಬರೋರು ಬರ್ತಾರೆ, ನಡ್ಕೊಂಡು ಬರೋರು ಬರ್ತಾರೆ, ಊಟ ಇಲ್ಲದೆ ಇರೋರು ಬರ್ತಾರೆ, ಊಟ ಜಾಸ್ತಿ ಇರೋರು ಬರ್ತಾರೆ, ಭಕ್ತಿ ಇರೋರು ಇಲ್ಲದೆ ಇದ್ದವ್ರು ಎಲ್ಲರೂ ಬರ್ತಾರೆ ಅಲ್ಲಿ. ಆ ಮತ್ತೆ ಎಲ್ಲರೂ ನಡ್ಕೊಳ್ತಾರೆ. ಅವರೆಲ್ಲರದ್ದು ಒಂದು.